ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಕೃಷ್ಣಾವಧೂತರು ರಚನೆ ಮಾಡಿದ ರಾಯರ ಸಹಸ್ರನಾಮಾವಳಿಗಳಲ್ಲಿ ಅನೇಕ ನಾಮಗಳ ಚಿಂತನೆಯನ್ನು ನಾವು ಮಾಡಿದ್ದೇವೆ. ಇವತ್ತಿನ ದಿನ ರಾಯರಲ್ಲಿ ಒಂದು ವಿಶಿಷ್ಟವಾದ ಮಹತ್ವಪೂರ್ಣವಾದ ಗುಣವನ್ನು ಪ್ರತಿಪಾದನೆ ಮಾಡತಕ್ಕಂತಹ ಒಂದು ನಾಮ.
ಓಂ ದರ್ಶನಾದೇವ ಪ್ರೀತಾಯ ನಮಃ.
ಗುರುಗಳ ದರ್ಶನವನ್ನು ಮಾಡಿದರೆ ಸಾಕು, ಅವರಿಗೆ ಸಂತೃಪ್ತಿ ಆಗತ್ತೆ. ಪ್ರಾಯ ನಾವೆಲ್ಲ ದೇವರ ದರ್ಶನ ಅಥವಾ ಗುರುಗಳ ದರ್ಶನವನ್ನು ಯಾಕೆ ಮಾಡ್ತೇವೆ? ನಮ್ಮ ಸ್ವಾರ್ಥಕ್ಕೋಸ್ಕರ, ನಮ್ಮ ಯಾವುದೋ ಅಭಿಲಾಷೆಗಳನ್ನು ಪೂರೈಸಿಕೊಳ್ಳೋದಕ್ಕೋಸ್ಕರ ಇವತ್ತಿನ ದಿನ ನಾವು ಗುರು ದರ್ಶನ, ದೇವದರ್ಶನವನ್ನು ನಾವು ಮಾಡ್ತೇವೆ, ಹರಿಗುರುಗಳ ದರ್ಶನವನ್ನು ಮಾಡ್ತೇವೆ. ಇದರಿಂದ ಆ ಗುರುಗಳಿಗೆ, ಭಗವಂತನಿಗೆ ಸಂತೋಷ ಆಗತ್ತೋ ಬಿಡುತ್ತೋ ಗೊತ್ತಿಲ್ಲ, ಯಾಕಲ್ಲಿ ಹೋಗಿ ಮಾಡೋದು ನಾವು ವ್ಯಾಪಾರವೇ. ಆದ್ದರಿಂದ ರಾಘವೇಂದ್ರ ತೀರ್ಥರಲ್ಲಿರ್ತಕ್ಕಂಥ ಗುಣ ಎಂತಹದ್ದು ಗೊತ್ತಾ? ಅವರ ದರ್ಶನ ಮಾಡಿದರೆ ಸಾಕಂತ ಅವರಿಗೆ ಸಂತೋಷ ಆಗ. ಅದಕ್ಕೋಸ್ಕರವೇ ಹಿಂದಿನ ಕಾಲದಿಂದಲೂ ಕೂಡ ಬಂದಂಥ ಒಂದು ಸಂಪ್ರದಾಯ, ಯಾರಾದರೂ ಗುರುಗಳು ತಾವು ನಂಬಿಕೊಂಡು ಬಂದಿರತಕ್ಕಂತಹ ಮಠದ ಪರಂಪರೆಯ ಗುರುಗಳು ಚಾತುರ್ಮಾಸ್ಯ ಕಾಲದಲ್ಲಿ ಎಲ್ಲಿ ಇರ್ತಾರೋ ಆ ಗುರುಗಳ ದರ್ಶನವನ್ನು ಪಡೆದು ಅವರ ಅನುಗ್ರಹವನ್ನು ಪಡೆದುಕೊಳ್ಳುವಂತಹ ಒಂದು ಸಂಪ್ರದಾಯ ನಮ್ಮಲ್ಲಿ ಬಂದಿದೆ. ಇದರ ಮುಖ್ಯ ಉದ್ದೇಶ, ಆ ಕಾಲದಲ್ಲಿ ಸನ್ಯಾಸಿಗಳಿಗೆ ಎಲ್ಲಿಯೂ ಕೂಡ ಸಂಚಾರ ನಿಷಿದ್ಧ, ಹಾಗಾಗಿ ತಪಸ್ಸಿನಲ್ಲಿ ನಿರತರಾಗಿರ್ತಾರೆ. ಆ ಕಾಲದಲ್ಲಿ ಮಾಡಿದ ತಪಸ್ಸಿನ ಫಲ ಅನುಗ್ರಹದ ರೂಪದಲ್ಲಿ ಭಕ್ತರಿಗೆ ಬರುತ್ತೆ ಅನ್ನುವ ಕಾರಣದಿಂದ ಗುರುಗಳೆಲ್ಲರೂ ಕೂಡ ಸಂತೋಷ ಪಡ್ತಾರಂತೆ ಆ ಸಂದರ್ಭದಲ್ಲಿ. ಹಾಗೆ ರಾಘವೇಂದ್ರ ತೀರ್ಥರು ಕೂಡ ಕೇವಲ ಚಾತುರ್ಮಾಸ್ಯ ಕಾಲದಲ್ಲಿ ಮಾತ್ರ ಅಲ್ಲ, ಯಾವಾಗ ಯಾವಾಗ ನೀವು ರಾಯರ ದರ್ಶನವನ್ನು ಮಾಡ್ತೀರೋ ಆ ಎಲ್ಲ ಸಂದರ್ಭದಲ್ಲಿಯೂ ಕೂಡ ರಾಘವೇಂದ್ರ ತೀರ್ಥರು ಸಂತೃಪ್ತರಾಗ್ತಾರೆ, ಸಂತುಷ್ಟರಾಗ್ತಾರೆ.
ಗುರುಗಳು ಸಂತೋಷಗೊಂಡ್ರೆ ಇದಕ್ಕಿಂತಲೂ ಮಿಗಿಲಾದ ಅನುಗ್ರಹ ನಮಗೆ ಬೇಕಾ? ಅವರು ಸಂತೋಷಗೊಂಡು ನಮ್ಮ ಮೇಲೆ ಹರಸಿದರೆ, ಅನುಗ್ರಹವನ್ನು ಮಾಡಿದರೆ ಆ ಅನುಗ್ರಹವನ್ನು ತಡೆದುಕೊಳ್ಳಲಿಕ್ಕೆ ನಮ್ಮಿಂದ ಸಾಧ್ಯ ಆಗಲ್ಲ. ಅದಕ್ಕೋಸ್ಕರವೇ ಹಿಂದಿನ ಕಾಲದಲ್ಲಿ ಎಲ್ಲೆಲ್ಲಿ ಪ್ರಾಚೀನ ಕಾಲದ ದೇವಸ್ಥಾನಗಳು ಅಂತ ಇದ್ದಾವೋ ಆ ಎಲ್ಲ ದೇವಸ್ಥಾನಗಳಲ್ಲಿಯೂ ಕೂಡ ಹೋಗಿ ಮಧ್ವಾಚಾರ್ಯರು ದೇವರ ದರ್ಶನವನ್ನು ಮಾಡಿ ಬರ್ತಾ ಇದ್ರು ಅನ್ನೋ ಕಥೆಯನ್ನು ಕೇಳುತ್ತೇವೆ ಅವರ ಇತಿಹಾಸದಲ್ಲಿ. ಹಾಗೆ ರಾಘವೇಂದ್ರ ತೀರ್ಥರ ದರ್ಶನ ಕೇವಲ ಮಂಚಾಲಮ್ಮನ ಕ್ಷೇತ್ರದಲ್ಲಿ, Mantralaya ದಲ್ಲಿ ಇರತಕ್ಕಂತಹ ಮೂಲ ಬೃಂದಾವನದಲ್ಲಿ ಮಾತ್ರ ಮಾಡಿದರೆ ರಾಯರ ಅನುಗ್ರಹ, ಅವರ ಪ್ರೀತಿ ನಮಗೆ ದೊರಕತ್ತೆ ಅಂತ ಅರ್ಥ ಅಲ್ಲ. ಮೃತ್ತಿಕಾ ಬೃಂದಾವನದ ರೂಪದಲ್ಲಿ ಸನ್ನಿಹಿತರಾಗಿರತಕ್ಕಂತಹ ರಾಘವೇಂದ್ರ ತೀರ್ಥರ ದರ್ಶನವನ್ನು ಎಲ್ಲೆಲ್ಲಿ ಸನ್ನಿಹಿತರಾಗಿದ್ದಾರೋ ಆ ಎಲ್ಲ ಕಡೆ ರಾಯರ ದರ್ಶನವನ್ನು ನಾವು ಮಾಡಿದ್ವಿ ಅಂತಾದರೆ ಅವಶ್ಯವಾಗಿ ಮೂಲ ಬೃಂದಾವನದಲ್ಲಿ ದರ್ಶನ ಮಾಡಿದಾಗ ಯಾವ ರೀತಿಯಾದ ಅನುಗ್ರಹವನ್ನು ಮಾಡ್ತಾರೋ ಅದೇ ರೂಪದ ಅನುಗ್ರಹವನ್ನು ಮೃತ್ತಿಕಾ ರೂಪದಲ್ಲಿ ಸನ್ನಿಹಿತವಾದ ಆ ರಾಘವೇಂದ್ರ ತೀರ್ಥರು ನಮಗೆ ಮೃತ್ತಿಕಾ ಬೃಂದಾವನಗಳಲ್ಲಿ ಇದ್ದು ನಮಗೆ ಅನುಗ್ರಹವನ್ನು ಮಾಡ್ತಾರೆ ಅನ್ನೋದನ್ನು ಕೂಡ ನಾವು ಅರ್ಥ ಮಾಡಿಕೊಳ್ಳಬೇಕು. ಹಾಗಾಗಿ ರಾಯರು ಅವರು ತಮ್ಮ ಉಪಾಸ್ಯ ಮೂರ್ತಿಯಾದ ಭಗವಂತನ ರಾಮಚಂದ್ರ ದೇವರ ದರ್ಶನವನ್ನು ಮಾಡಿ ರಾಮಚಂದ್ರನಿಗೆ ಹೆಂಗೆ ಸಂತೋಷಗೊಳಿಸ್ತಾರೋ ಹಾಗೆ ನಾವೂ ಕೂಡ ಇವತ್ತಿನ ದಿನ ಗುರುತ್ವೇನ ಉಪಾಸ್ಯರಾದ ರಾಘವೇಂದ್ರ ತೀರ್ಥರ ದರ್ಶನವನ್ನು ಮಾಡಿ ರಾಯರ ಅವರಿಂದ ಉಪಾಸ್ಯನಾದ ರಾಮಚಂದ್ರನ ಅನುಗ್ರಹ ನಮ್ಮ ನಿಮ್ಮ ಎಲ್ಲರ ಮೇಲೂ ಕೂಡ ದೊರಕಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಶ್ರೀಕೃಷ್ಣ ಅರ್ಪಣ.